ಎಲ್ರಿಗೂ ನಮಸ್ಕಾರ, ಆತ್ಮೀಯ Dhruvathare YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಅಣ್ಣವ್ರ ಸಿನಿಮಾಗಳೆಲ್ಲ ಕೂಡ ಅದ್ಭುತವಾಗಿ ಇರುತ್ತೆ. ಆದ್ರೆ ಅಣ್ಣವ್ರು ತೆಗ್ದಿರೋಂಥ ಅಷ್ಟು ಸಿನಿಮಾಗಳಲ್ಲಿ ಒಂದು ಟಾಪ್ 10 ಒಂದು ಬೆಸ್ಟ್ ಸಿನಿಮಾಗಳು ಅಂತ ನೋಡೋದಾದ್ರೆ ಅದರಲ್ಲಿ ಮೊದಲನೇ ಸಾಲಲ್ಲಿ ನಿಲ್ಲಂತ ಸಿನಿಮಾನೇ ಕಸ್ತೂರಿ ನಿವಾಸ ಸಿನಿಮಾ. ಈ ಸಿನಿಮಾ ಅಣ್ಣವ್ರ ಸಿನಿಮಾದಲ್ಲೇ ಒಂದು ಅದ್ಭುತವಾಗಿ ಮೈಲಿಗಲ್ಲಾಗಿ ಉಳಿಯುತ್ತೆ. ಈ ಸಿನಿಮಾ ಶುರುವಾಗಿದ್ದೇ ಒಂದು ರೋಚಕತೆ ಮತ್ತು ಈ ಸಿನಿಮಾದ ಬಜೆಟ್ ಏನು ಮತ್ತು ಕಲೆಕ್ಷನ್ ಏನು ಅನ್ನೋದನ್ನೆಲ್ಲ ಕೂಡ ವಿಡಿಯೋದಲ್ಲಿ ನೋಡೋಣ. ಒಂದಷ್ಟು ವಿಷಯಗಳು ತುಂಬಾ ಜನ ಗೊತ್ತಿರಲ್ಲ, ಆ ವಿಷಯಗಳನ್ನೆಲ್ಲ ನಾನು ನಿಮ್ಗೆ ಹೇಳ್ತೀನಿ. ಈ ಸಿನಿಮಾ ಶುರುವಾಗಿದ್ದು ಯಾವ ತರ ಅಂತಂದ್ರೆ, ಈ ಸಿನಿಮಾ ಕತೆ ಬಂದು ವರದಪ್ಪ ಅವರು ಫಸ್ಟ್ ದೊರೆಭಗನ್ ಅವರು ಫೋನ್ ಮಾಡಿ ಕರೀತಾರೆ, ಈ ಒಂದು ಒಳ್ಳೆ ಸಬ್ಜೆಕ್ಟ್ ಇದೆ, ಒಂದು ಒಳ್ಳೆ ಕತೆ ಇದೆ ಕೇಳು ಅಂತ ಅನ್ಬಿಟ್ಟು. ಸರಿ ಅಂತ ಅನ್ಬಿಟ್ಟು ದೊರೆ ಭಗವಾನ್ ಅವ್ರು ಬಂದು ಕತೆ ಕೇಳಿದಾಗ ದೊರೆ ಭಗವಾನ್ ಅವ್ರ ಕತೆ ತುಂಬಾ ಇಷ್ಟ ಆಗುತ್ತೆ. ಇದನ್ನ ಸಿನಿಮಾ ಮಾಡೋಣ ಅಂತ ಹೊರಟಾಗ ಸರಿ ಈ ಕತೆ ರೈಟ್ಸ್ ತಗೋಬೇಕು ಅಂತ ಅನ್ಬಿಟ್ಟು ಬಾಲಸುಬ್ರಹ್ಮಣ್ಯಂ ಅಂತ ಒಬ್ರು ಇರ್ತಾರೆ ತಮಿಳಲ್ಲಿ, ಅವ್ರ ಹತ್ರ ಹೋಗಿ ಕೇಳ್ತಾರೆ ಚೆನ್ನೈಯಲ್ಲಿ. ಅವ್ರು ಆಗ ಏನ್ ಹೇಳ್ತಾರೆ ಅಂತಂದ್ರೆ, ಈ ಸಿನಿಮಾನ ನಾನು ಶಿವಾಜಿ ಗಣೇಶನ್ಗೋಸ್ಕರ ಮಾಡಿದ್ದು, ಆದ್ರೆ ಶಿವಾಜಿ ಗಣೇಶನ್ ಅವರು ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಹೀರೋ ಸಾಯ್ತಾನೆ, ಅದಕ್ಕಾಗಿ ಈ ಸಿನಿಮಾ ಓಡಲ್ಲ ಅಂತ ಅನ್ಬಿಟ್ಟು ಈ ಸಿನಿಮಾ ಮಾಡಿಲ್ಲ, ನಾವ್ ಇದನ್ನ ಒಂದ್ ಸ್ವಲ್ಪ ಸ್ಕ್ರೀನ್ ಪ್ಲೇಗೆಲ್ಲ ಸ್ವಲ್ಪ ದುಡ್ಡು ಖರ್ಚು ಮಾಡಿದೀವಿ ಅಂತ ಅಂದ್ಬಿಟ್ಟು ಆಗಿನ ಕಾಲದಲ್ಲೇ ಕತೆಗೆ 25,000 ರೂಪಾಯಿ ಮತ್ತು ಸ್ಕ್ರೀನ್ ಪ್ಲೇಗೆ 14,000 ರೂಪಾಯಿ ಖರ್ಚು ಮಾಡಿದೀವಿ ಅಂತ ಹೇಳಿರ್ತಾರೆ. ದೊರೆ ಭಗವಾನ್ ಅವರು ಇಮಿಡಿಯೇಟ್ ಚೆಕ್ ಪಾಸ್ ಮಾಡ್ಕೊಡ್ತಾರೆ, ಚೆಕ್ ಬರ್ಕೊಡ್ತಾರೆ. ಈ ಸಿನಿಮಾ ನಮ್ಗೆ ಬೇಕೇ ಬೇಕು, ಈ ಸಿನಿಮಾ ನಾವು ರಾಜ್ಕುಮಾರ್ ಅವರು ಮಾಡ್ಲೇಬೇಕು, ನಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು. ಅಲ್ಲಿ ಶಿವಾಜಿ ಗಣೇಶನ್ ಅವರು ರಿಜೆಕ್ಟ್ ಮಾಡಿ ಸಿನಿಮಾ ಕನ್ನಡದಲ್ಲಿ ಕಸ್ತೂರಿ ನಿವಾಸ ಆಗಿ ಮಾರ್ಪಾಡಾಗುತ್ತೆ. ಇಲ್ಲಿ ಬಂದಾಗ ಅಣ್ಣವರು ಕೇಳ್ತಾರೆ, ದೊರೆ ಭಗವಾನ್ ಅವರು ಈ ಸಿನಿಮಾನ ಮಾಡೋಣ ಅಂತ ಅಂದ್ಬಿಟ್ಟು. ಆಗ ಅಣ್ಣವರು ಹೇಳ್ತಾರೆ, ಶಿವಾಜಿ ಗಣೇಶನ್ ಬೇಡ ಅಂತ ಹೇಳಿದಾರೆ, ಇದನ್ನ ನಾವು ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಆಗ ವರದಪ್ಪ ಅವರು ಅಣ್ಣವ್ರಿಗೆ ಹೇಳ್ತಾರೆ, ಇಲ್ಲ ಈ ಸಿನಿಮಾನ ಮಾಡ್ಲೇಬೇಕು ನೀನು, ಯಾಕಂದ್ರೆ ಈ ಸಿನಿಮಾದಲ್ಲಿ ನಾಯಕ ಕ್ಲೈಮ್ಯಾಕ್ಸ್ ಅಲ್ಲಿ ಸಾಯ್ತಾನೆ ಅಂತ ಅವ್ರು ರಿಜೆಕ್ಟ್ ಮಾಡಿದ್ರು, ಆದ್ರೆ ನೀನು ಮಂತ್ರಾಲಯ ಮಹಾತ್ಮೆ ಸಿನಿಮಾದಲ್ಲಿ ಮತ್ತು ಬೇರೆ ಒಂದಷ್ಟು ಸಿನಿಮಾಗಳಲ್ಲೆಲ್ಲ ಕ್ಲೈಮ್ಯಾಕ್ಸ್ ಅಲ್ಲಿ ಏನೋ ಹುತಾತ್ಮ ಆಗಿದ್ಯಾ ಆಲ್ರೆಡಿ ನೀನು, ಹಾಗಾಗಿ ಈ ಸಿನಿಮಾನ ಮಾಡು ನೀನು ಅಂತ ಹೇಳ್ತಾರೆ. ಆಗ ವರದಪ್ಪ ಅವ್ರ ಮಾತನ್ನ ಅಣ್ಣವ್ರು ತೆಗೆದಾಕೋದಕ್ಕೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಯಾಕಂದ್ರೆ ಅಣ್ಣವ್ರ ಸಿನಿಮಾಗಳು ಅಷ್ಟು ದೊಡ್ಡ ಹಿಟ್ಟಾಗೋದಕ್ಕೆ ಮೂಲ ಕಾರಣ ಅಂತಂದ್ರೆ ಪಾರ್ವತಮ್ಮ ರಾಜ್ಕುಮಾರ್ ಅವರು, ವರದಪ್ಪ ಅವರು ಮತ್ತು ಜಿ.ಕೆ. ವೆಂಕಟೇಶ್ ಅವರ ಸಂಗೀತ ಮತ್ತು ಚಿ ಉದಯಶಂಕರ್ ಅವರ ಸಾಹಿತ್ಯ ಇರ್ತಿತ್ತು. ಈ ಒಂದು ಟೀಮ್ ಇರ್ಬೇಕಾದ್ರೆ ಸಿನಿಮಾ ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ ಅಂತ ಎಲ್ಲರಿಗೂ ಗೊತ್ತಿತ್ತು. ಮತ್ತು ಈ ಸಿನಿಮಾ ಶುರು ಮಾಡ್ತಾರೆ. ಈ ಸಿನಿಮಾ ಬಜೆಟ್ ಬರೀ 3.5ರಿಂದ 3.75 ಲಕ್ಷ ರೂಪಾಯಿ ಆಗುತ್ತೆ. ಈ ಸಿನಿಮಾ 3.75 ಲಕ್ಷ ರೂಪಾಯಿ ಅಂತಂದ್ರೆ ಆಗಿನ ಕಾಲದಲ್ಲಿ 39,000 ರೂಪಾಯಿಗೆ ಕತೆದು ರೈಟ್ಸ್ ತಗೊಂಡ್ಬಂದಿರ್ತಾರೆ. 39,000 ರೂಪಾಯಿನ ಈಗಿನ ಕಾಲಕ್ಕೆ ಕನ್ವರ್ಟ್ ಮಾಡ್ತು ಅಂತಂದ್ರೆ ಆಲ್ಮೋಸ್ಟ್ ಒಂದು 35ರಿಂದ 40 ಲಕ್ಷ ರೂಪಾಯಿ ಆಗುತ್ತೆ. ಸ್ನೇಹಿತರೆ, ಈ ಸಿನಿಮಾದ ಆನ್ಲೈನ್ ಸ್ಟೋರಿ ಏನು ಅಂತ ನೋಡೋದಾದ್ರೆ, ರವಿ ಮತ್ತು ಲೀಲಾ ಮತ್ತು ಚಂದ್ರು ಈ ಮೂರು ಜನ ಸುತ್ತಾನೆ ಈ ಕತೆ ಸುತ್ತುತ್ತೆ. ರವಿ ಅನ್ನೋರು ಕಸ್ತೂರಿ ನಿವಾಸದ ಮಾಲೀಕರು, ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಅಣ್ಣವರು ಈ ಪಾತ್ರ ಮಾಡಿದ್ದಾರೆ. ಯಾವತ್ತೂ ಕೊಡುಗೆ ದಾನಿಗಳಾಗಿ ಇರ್ತಾರೆ ಅವರು. ಈಗಲೂ ಕೂಡ ಅವ್ರು ಮಾಡಿರೋಂಥ ಸಮಾಜ ಸೇವೆ ಸಾಕಷ್ಟಿದೆ ನಮ್ಮ ಸುತ್ತಮುತ್ತ. ಈ ಸಿನಿಮಾದಲ್ಲಿ ಯಾವ ತರ ಮೆಸೇಜ್ ಕೊಟ್ಟಿದ್ದಾರೆ ಅಂತಂದ್ರೆ, ನಾವು ಕೊಡೋ ಕೈ ಎಷ್ಟು ಎಲ್ಲಿವರೆಗೂ ಇರುತ್ತೋ ಸುತ್ತಮುತ್ತ ಕೈ ಚಾಚೋ ಕೂಡ ಅಷ್ಟೇ ಜನ ಇರ್ತಾರೆ ಅಂತ ಅನ್ಬಿಟ್ಟು. ಅಣ್ಣವ್ರದ್ದು ಒಂದು ಮ್ಯಾಚ್ ಫ್ಯಾಕ್ಟ್ರಿ ಇರುತ್ತೆ, ಒಂದು ಬೆಂಕಿ ಪಂಡದ ಫ್ಯಾಕ್ಟ್ರಿ, ಅದು ತುಂಬಾ ಚೆನ್ನಾಗಿ ರನ್ ಆಗ್ತಿರುತ್ತೆ. ಆದ್ರೆ ಫ್ಯಾಕ್ಟ್ರಿ ಕೆಲಸ ಮಾಡೋರು ಮೋಸದಿಂದ ಫ್ಯಾಕ್ಟ್ರಿ ಅಂತಂತ ಕುಸಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದಂತ ಚಂದ್ರು ಅವರು ಅಣ್ಣ ರವಿ ಅವರ ವಿರುದ್ಧ ಒಂದು ಇನ್ನೊಂದು ಈಗಲ್ ಅಂತ ಒಂದು ಮ್ಯಾಚ್ ಫ್ಯಾಕ್ಟರಿ ಸ್ಟಾರ್ಟ್ ಆಗುತ್ತೆ. ಅದು ತುಂಬಾ ಅದ್ಭುತವಾಗಿ ಯಶಸ್ಸು ಗಳಿಸುತ್ತೆ. ಆದ್ರೆ ಇದರಲ್ಲಿ ರವಿ ಅನ್ನೋ ಕಸ್ತೂರಿ ನಿವಾಸದ ಮಾಲೀಕರು ಏನ್ ಮಾಡ್ತಾರೆ, ಕೊಡುಗೈ ದಾನಿಯಾಗಿದ್ದರಿಂದ ಕೊಟ್ಟು ಕೊಟ್ಟು ಕೈ ಬರಿದ್ ಮಾಡ್ಕೋತಾ ಇರ್ತಾರೆ. ಹಾಗಾಗಿ ಕಂಪನಿ ಕೂಡ ತುಂಬಾ ಲಾಸ್ ಅಲ್ಲಿ ನಡೆಯುತ್ತೆ. ಬಟ್ ಈ ಸಿನಿಮಾದ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಈ ಸಿನಿಮಾದಲ್ಲಿ ವಿಲನ್ ಅಂತ ಯಾರು ಇಲ್ಲ. ಈ ಸಿನಿಮಾದ ವಿಲನ್ ಏನು ಅಂತಂದ್ರೆ ಪರಿಸ್ಥಿತಿಗಳು, ಪ್ರತಿಯೊಬ್ಬರದ್ದು ಪರಿಸ್ಥಿತಿಗಳೇ ಈ ಸಿನಿಮಾದ ವಿಲನ್. ಇದರಲ್ಲಿ ಜಯಂತಿ ಅವರ ಅಭಿನಯ ಕೂಡ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಆರತಿ ಅವರದ್ದು ಒಂದು ಅತೀತ ಪಾತ್ರ ಅಂತಾನೆ ಹೇಳ್ಬೋದು. ಈ ಸಿನಿಮಾದು ಕೊನೆ ಕ್ಲೈಮ್ಯಾಕ್ಸ್ ಅಂತ ಬಂದಾಗ ಒಂದು ರಾಣಿ ಅನ್ನೋ ಮಗು ಇದೆ. ಆ ಮಗು ಸತ್ತೋದಾಗ ಅಣ್ಣವರು ನಡ್ಕೊಂಡು ಹೋಗ್ತಿರ್ತಾರೆ. ಆ ಮಗು ಸತ್ತಾಗ ಒಂದು ಸಾಂಗ್ ಬರುತ್ತೆ, ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದೆ ಅಂತ. ಈ ಸಾಂಗ್ ನ ಬರೀ 5ರಿಂದ 7 ನಿಮಿಷದಲ್ಲಿ ಚಿ ಉದಯಶಂಕರ್ ಅವ್ರು ಬರ್ಕೊಟ್ಟಿದ್ರಂತೆ. ಅಷ್ಟು ಅದ್ಭುತವಾಗಿರೋ ಸಾಂಗ್ ನ ಬರೀ ಅಷ್ಟು ಕಡಿಮೆ ಸಮಯದಲ್ಲಿ ಬರೆಯೋದಕ್ಕಾಗಿದ್ದು ಅವ್ರಿಗೆ ಮಾತ್ರ. ಯಾಕೆಂದ್ರೆ ಅವರು ಅದ್ಭುತವಾಗಿ ಸಂಭಾಷಣೆ ಮಾಡ್ತಿದ್ರು ಅಣ್ಣವ್ರ ಸಿನಿಮಾಗಳಲ್ಲೆಲ್ಲ. ಜಿ ಕೆ ವೆಂಕಟೇಶ್ ಅವರು ಈ ಸಿನಿಮಾಗೆ ಸಂಗೀತ ಮಾಡಿದ್ರು. ಮತ್ತು ಈ ಸಾಂಗು ಥಿಯೇಟರ್ ಯಾವ ರೀತಿ ಪ್ಲಸ್ ಪಾಯಿಂಟ್ ಆಯ್ತು ಅಂತಂದ್ರೆ, ಈ ಸೀನ್ ಬಂದಾಗ ಪ್ರತಿಯೊಬ್ರು ಕೂಡ ಕಣ್ಣ ನೀರ್ ಹಾಕಿದ್ರಂತೆ. ಮತ್ತೆ ಈ ಸಾಂಗುಗೋಸ್ಕರ ಮತ್ತೆ ಆಡಿಸಿದಾತ ಬೇಸರ ಮೂಡಿ ಆ ಸಾಂಗುಗೋಸ್ಕರ ಈ ಸಿನಿಮಾನ 10ಕ್ಕೂ ಹೆಚ್ಚು ಬಾರಿ ನೋಡಿರೋರು ತುಂಬಾ ಜನ ಇದ್ದಾರೆ. ಅಷ್ಟು ಅದ್ಭುತವಾಗಿತ್ತು ಈ ಸಿನಿಮಾ. ಈ ಸಿನಿಮಾದ ಕಲೆಕ್ಷನ್ ಏನು ಅಂತ ನೋಡೋದಾದ್ರೆ, 4 ಲಕ್ಷ ಬಜೆಟ್ ನಲ್ಲಿ ನಿರ್ಮಾಣವಾದ ಈ ಸಿನಿಮಾ ಆಗಿನ ಕಾಲಕ್ಕೆ ಬರೋಬ್ಬರಿ 15ರಿಂದ 16 ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿತ್ತಂತೆ. ಈ ಸಿನಿಮಾದ ಕ್ಯಾಸೆಟ್ ಅಂದ್ರೆ ಆಡಿಯೋ ರೈಟ್ಸ್ ಅಲ್ಲಿನೇ ಈ ಸಿನಿಮಾಗೆ 4ರಿಂದ 4.5 ಲಕ್ಷ ರೂಪಾಯಿವರೆಗೂ ಲಾಭ ಬಂದಿತ್ತಂತೆ. ಮತ್ತೆ ಈ ಸಿನಿಮಾ 2014ರಲ್ಲಿ ಮತ್ತೆ ರಿಲೀಸ್ ಆಗುತ್ತೆ, ಅಂದ್ರೆ ಕಲರ್ ರಿಲೀಸ್ ಆಗುತ್ತೆ. ಆಗಲೂ ಕೂಡ ಭೂಮಿಕಾ ಥಿಯೇಟರ್ ಅಲ್ಲಿ 100 ಡೇಸ್ ಹೋಗುತ್ತೆ. ಭೂಮಿಕಾ ಥಿಯೇಟರ್ ಮುಂದೆ ಅಭಿಮಾನಿಗಳು ಸಡಗರ ಯಾವ ತರ ಇತ್ತು ಅಂತಂದ್ರೆ, ಅಣ್ಣವ್ರ ಕಟೌಟ್ ಮುಂದೆ ಲಕ್ಷ ದೀಪ ಕೂಡ ಹಚ್ಚಿದ್ರಂತೆ. ಅಷ್ಟು ಅದ್ಭುತವಾಗಿ ಅಣ್ಣವ್ರ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡಿದ್ರು ಈ ಸಿನಿಮಾನ. ಈ ಸಿನಿಮಾದ ಅದ್ದೂರಿ ನಿರ್ಮಾಣ ಮಾಡಿದ್ದು KCN ಗೌಡ್ರು ಅಂತ ಅಂದ್ಬಿಟ್ಟು, KCN production ಅಂತ ಅಂದ್ಬಿಟ್ಟು. ಈ ಸಿನಿಮಾದಲ್ಲಿ ಒಂದು ಅರಮನೆ ಸೆಟ್ ಇದೆ, ಅಂದ್ರೆ ಕಸ್ತೂರಿ ನಿವಾಸದ ಬಂಗ್ಲೆ ಏನಿದೆ ಅದಕ್ಕೆ ಆಗಿನ ಕಾಲಕ್ಕೆ 1.5 ಲಕ್ಷ ಸೆಟ್ ಹಾಕಿದ್ರಂತೆ. 1.5 ಲಕ್ಷ ಖರ್ಚು ಮಾಡಿ ಅರಮನೆ ನಿರ್ಮಾಣ ಮಾಡಿದ್ರಂತೆ. ಅದರಲ್ಲಿ ಅಣ್ಣವ್ರು ಇರ್ಬೇಕು, ಅಂದ್ರೆ ಕಸ್ತೂರಿ ನಿವಾಸದ ಮಾಲೀಕರು ಅಂದ್ರೆ ಯಾವ ತರ ಇರ್ಬೇಕು ಅದೇ ತರ ಅದಕ್ಕೆ ಏನ್ ಬೇಕೋ ಅದನ್ನೆಲ್ಲ ಕಂಪ್ಲೀಟ್ ಆಗಿ ಖರ್ಚು ಮಾಡಿದ್ದು. ಆಗಿನ ಕಾಲಕ್ಕೆ 3.5-4 ಲಕ್ಷ ಬಜೆಟ್ ಅಂದ್ರೆ ಅದು ತುಂಬಾ ದೊಡ್ಡ ಅಮೌಂಟ್ ಆಗಿನ ಕಾಲಕ್ಕೆ. ಮತ್ತು ಈ ಸಿನಿಮಾ ರೀ ರಿಲೀಸ್ ಆಗ್ಬೇಕಾದ್ರೂ ಕೂಡ, ಅಂದ್ರೆ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಇತ್ತು, ಅದನ್ನ ಕಲರಿಂಗ್ ಮಾಡೋದಕ್ಕೆ 1.5 ಕೋಟಿಯಷ್ಟು ಖರ್ಚು ಮಾಡ್ತಾರೆ. ಈ ಸಿನಿಮಾ ರೀ ರಿಲೀಸ್ ಆದಾಗ್ಲೂ ಕೂಡ ಈ ಸಿನಿಮಾ 100 ಡೇಸ್ ಓಡುತ್ತೆ. ಮತ್ತು 2014ರಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತೆ. ಮತ್ತು 1971ರಲ್ಲಿ ರಿಲೀಸ್ ಆದಾಗ 16 ಚಿತ್ರಮಂದಿರದಲ್ಲಿ 100 ದಿನ ಪ್ರದರ್ಶನ ಕಾಣುತ್ತೆ. ಮತ್ತು ಉತ್ತರ ಕರ್ನಾಟಕ ಭಾಗ ಮತ್ತು ಹಳೆ ಮೈಸೂರು ಭಾಗದಲ್ಲಿ ಈ ಸಿನಿಮಾ 25 ವಾರಗಳ ಕಾಲ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಈ ಸಿನಿಮಾ ಮೊದಲು ರಿಲೀಸ್ ಆದಾಗ 4 ವಾರ ಸಾಧಾರಣ ಯಶಸ್ಸನ್ನ ಗಳಿಸಿರುತ್ತೆ. ಅದಾದ್ಮೇಲೆ ಸಿನಿಮಾ ಮಹಿಳೆಯರು ಮತ್ತು ಕುಟುಂಬ ಸಮೇತ ಬಂದು ಸಿನಿಮಾ ನೋಡಿದ ಸಿನಿಮಾ ಅಲ್ಲಿಂದ ಮತ್ತೆ ಸಾಗರ್ ಥಿಯೇಟರ್ ಶಿಫ್ಟ್ ಆಗುತ್ತೆ. ಬೇರೆ ಒಂದು ಮೈನ್ ಥಿಯೇಟರ್ ಅಲ್ಲಿ ಇರುತ್ತೆ ಈ ಸಿನಿಮಾ. ಸಾಗರ್ ಥಿಯೇಟರ್ ಶಿಫ್ಟ್ ಆದ ತಕ್ಷಣ ಅಲ್ಲಿಂದ ಚಿತ್ರದ ಲಕ್ಕು ಬದಲಾಗುತ್ತೆ. ಸಿನಿಮಾ 100 ಡೇಸ್ ಕೂಡ ಕಂಪ್ಲೀಟ್ ಆಗುತ್ತೆ. ಯಾಕಂದ್ರೆ ಸಾಗರ್ ಚಿತ್ರಮಂದಿರ ಏನಿದೆ ಅದು ಒಂಥರ ಅಣ್ಣವ್ರಿಗೆ ಲಕ್ಕಿ ಥಿಯೇಟರ್ ಇದ್ದಂಗೆ. ಅಣ್ಣವ್ರ ಸಿನಿಮಾಗಳೆಲ್ಲ ಮ್ಯಾಕ್ಸಿಮಮ್ ಎಲ್ಲ ಕೂಡ ಸಾಗರ್ ಥಿಯೇಟರ್ ಅಲ್ಲೇ ರಿಲೀಸ್ ಆಗ್ತಿತ್ತು. ಈ ಸಿನಿಮಾ ಅದ್ಭುತವಾಗಿ ಯಶಸ್ಸು ಗಳಿಸೋದಕ್ಕೆ ಒಂದು ಪ್ರಮುಖ ಪಾತ್ರ ಅಂತಂದ್ರೆ ಆಡಿಸಿ ನೋಡು ಬಿಡಿಸಿ ನೋಡಿ ಸಾಂಗು ಮತ್ತೆ ಆ ಸಾಂಗಲ್ಲಿ ಬರೋಂತ ಒಂದು ಗೊಂಬೆ. ಈ ಗೊಂಬೆನ ತಂಜಾವೂರಿಂದ ತರಿಸಿರ್ತಾರೆ ಅಂತ ನಾನು ಆಗ್ಲೇ ನಿಮ್ಗೆ ಹೇಳಿದ್ದೆ. ಈ ಸಿನಿಮಾ ರಿಲೀಸ್ ಆದ್ಮೇಲೆ ಈ ಗೊಂಬೆಗೆ ತುಂಬಾ ಕ್ರೇಜ್ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂಡ ತಂಜಾವೂರಲ್ಲಿ ಹೋಗಿ ಈ ಗೊಂಬೆನ ಆರ್ಡರ್ ಮಾಡಿ ತಗೊಂಡ್ಬರ್ತಾರೆ. ಆಗ ಅಣ್ಣವ್ರ ಅಭಿಮಾನಿಗಳ ಪ್ರತಿಯೊಬ್ಬರು ಮನೇಲಿ ಕೂಡ ಈ ಗೊಂಬೆಗಳು ತುಂಬಾ ಇರ್ತಾ ಇತ್ತು. ಅಷ್ಟು ಅದ್ಭುತವಾಗಿರೋ ಯಶಸ್ಸು ಈ ಸಿನಿಮಾ ಗಳಿಸಿತ್ತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಯಾರಾದ್ರೂ ಕಸ್ತೂರಿ ನಿವಾಸ ಸಿನಿಮಾ ನೋಡಿರೋರಿದ್ರೆ ಈ ವಿಡಿಯೋ ನಿಮಗೆ ಏನ್ ಅನಿಸ್ತು ಅನ್ನೋದನ್ನ ಕೆಳಗಡೆ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.
ಉರಿದರು ದೀಪವು ಮನೆ.
ಬೆಳಕ ತರುವುದು, ದೀಪ ಬೆಳಕ ತರುವುದು.